ನಮಸ್ಕಾರ ವೀಕ್ಷಕರೇ, ನಾನು ಏನು ತಪ್ಪು ಮಾಡಿಲ್ಲ, ಮಾಡೋದಿಲ್ಲ, ಇದೇ ನನ್ನ ಉತ್ತರ ಎಂದರು ಮೋಹನ್ ಹಿರೇಮನಿ. ಇದು ಒಂದು ಸಮರ್ಥನೀಯ ಎಪಿಸೋಡ್ ಅಂತ ಹೇಳ್ಬೋದು. ವೀಕ್ಷಕರೇ, ಬೆಳಗ್ಗೆ ಒಂದು ಎಪಿಸೋಡ್ ಅನ್ನ ಪ್ರಸಾರ ಮಾಡಿತ್ತು. ಸುವರ್ಣಲತಾ ಗದಿಗೆಪ್ಪಗೌಡರು ಇಲ್ಲಿ ಮೋಹನ್ ಹಿರೇಮನಿ ಹಾಗೆ ಸೋಮಪ್ಪ ಕಮ್ಮಾರ್ ಅಂತ ಹೇಳಿ ಹಾಗೆ ಲಕ್ಷ್ಮಣ್ ದೊಡ್ಡಮನಿ ಅನ್ನೋರ್ ಮೇಲೆ ಇಲ್ಲಿ ಒಂದು ದೂರನ್ನು ದಾಖಲೆ ಮಾಡಿದ್ರು. ಹಾಗೆ ಅಲ್ಲಿ DDP ಆಫೀಸ್ನಲ್ಲಿ ಹಲ್ಲೆ ಆಯಿತು ಅಂತ ಹೇಳಿ CCTV ಫುಟೇಜ್ನಲ್ಲೆಲ್ಲ ಅವ್ರು ಕಾಣಿಸ್ಕೊಂಡಿದ್ರು. ಜೊತೆಗೆ ಇಲ್ಲಿ 30/25 ಅಂತ ಹೇಳಿ ಸಬರ್ಬನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು FIR ಆಗಿದೆ. ಇಲ್ಲಿ ಆ ವಕೀಲೆ ಏನ್ ಹೇಳ್ತಾರೆ ಅಂತ ಹೇಳಿ ಬೆಳಗ್ಗೆ ತೋರಿಸಿದಾಗ ಮೋಹನ್ ಹಿರೇಮನಿ ಅವರು ನಮ್ಮದೊಂದು ಸಮರ್ಥನೆಯ ಉತ್ತರ ತಗೊಳ್ಳಿ, ಯಾಕಂದ್ರೆ ಅಲ್ಲಿ ನಾನು ತಪ್ಪು ಮಾಡಿಲ್ಲ, ನಾನು ಯಾರ ಮೇಲೂ ಹಲ್ಲೆ ಮಾಡಿಲ್ಲ, ಈಗೇನು 12 ತೊಲೆ ತಗೊಂಡಿದ್ದಾರೆ ಹಾಗೆ ನಾನು ಮೊಬೈಲ್ ತಗೊಂಡಿದ್ದಾರೆ ಅನ್ನೋದೇ ಸುಳ್ಳು. ಆಕ್ಚುಲಿ ಅವ್ರು ಲಕ್ಷ್ಮಣ್ ದೊಡ್ಡಮನಿ ಅನ್ನೋರ್ ಮೇಲೆ ಅವ್ರು ವಿಡಿಯೋ ಮಾಡ್ಕೊಳ್ತಾ ಇದ್ರು. ಅವರು ಅವ್ರಿಗೆ ಒಂದ್ ರೀತಿಯಿಂದ ಕೌಂಟರ್ ಆಗಿ ವಿಡಿಯೋ ಮಾಡ್ಕೊಳುವಾಗ ಒಬ್ರದೊಬ್ರು ಮೊಬೈಲ್ಗಳು ಕಸ್ಕೊಳೋದು ಕೊಡೋದು ಆಗಿದೆ. ನನಗೆ ಸಂಬಂಧ ಇಲ್ಲದಿದ್ರು ಕೂಡ ನನಗೆ ಇವನ್ನಾಗಿದೆ, ಇದು ನನಗೇನು ಹೊಸದಲ್ಲ, ಈ ಮುಂಚೆ ಕೂಡ ಮಾಡಿದ್ದಾರೆ. 10,000 ತಗೊಂಡಿದ್ದಾರೆ ಅಂತ ಹೇಳಿ ಕಾರಿನ ಗ್ಲಾಸ್ ಹೊಡೆದ್ರು ಅಂತ ಹೇಳಿದ್ದಾರೆ. ಅವೆಲ್ಲ ಹಿರೇಮನಿಯವರು ಏನ್ ಮಾತಾಡ್ತಾರೆ ಅಂತ ಹೇಳ್ತಾ ಇದೇ ನನ್ನ ಉತ್ತರ ಅಂತ ಅವ್ರು ಹೇಳಿದ್ದಾರೆ. ಆ ಉತ್ತರವನ್ನ ನಿಮಗೆ ವೀಕ್ಷಕರಿಗೆ ಕೇಳಿಸ್ತಾ ಇದ್ದೀವಿ, ಬನ್ನಿ.
ನಮಸ್ಕಾರ ಮೋಹನ್ ಹಿರೇಮನೆಯವರು, ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಹಾಂ ಸರ್, ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ. ಏನೀಗ ಮಹಾಭಾರತ 18 ದಿವಸಕ್ಕೆ ಯುದ್ಧ ಮುಗಿದಿತ್ತಂತ.
ಹ್ಞೂ ಸರ್.
ಈಗ ನಿಮ್ದು 18 ವರ್ಷ ಆದ್ರೆ ನಿಮ್ದು ಆಂತರಿಕ ಯುದ್ಧ ಮುಗಿತಾ ಇಲ್ಲ ಅಂತ ಈಗ ಸುವರ್ಣ ಗದಿಗೆಪ್ಪಗೌಡ್ರ ಅನ್ನೋರು ಒಂದು FIR ಇದು ಮಾಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ನನಗೆ ಈಗ ನಿಮ್ಮ ಒಂದು ಸಮರ್ಥನೆ ಉತ್ತರ ಬೇಕಾಗಿತ್ತು, ಅಂದ್ರೆ ಇದೇ ನನ್ನ ಉತ್ತರ ಅಂತೇಳಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಯಾಕಂದ್ರೆ ಈಗ ಒಂದು ಗೋಡೆ ಆಚೆ ಒಂದು ದೃಶ್ಯ ಇರ್ತದೆ,
ಹ್ಞೂ ಸರ್.
ಆ ದೃಶ್ಯ ಏನು ಅಂತ ಹೇಳಿ ಈಗ ಅವ್ರು ಹೇಳ್ತಾ ಇದ್ದ ಪ್ರಕಾರ 30/25 ಅಂತ ಹೇಳಿ ಒಂದು FIR ಆಗಿದೆ. ಹಿಂಗ ನಂದು 12 ತೊಲೆ ಮಾಂಗಲ್ಯ ಕಸ್ಕೊಂಡ್ರು, ನನಗೆ ಬಡದ್ರು, ಮೊಬೈಲ್ ಕಸ್ಕೊಂಡಿದ್ರು ಅಂತ ಹೇಳಿ.
ಹ್ಞೂ ಸರ್.
ಅದು ಎಲ್ಲಿ DDP ಕಚೇರಿಗೆ ಹೋದಾಗ 5ನೇ ತಾರೀಕು ಆಯ್ತು ಅಂತ ಹೇಳಿ. ಆಗಿದ್ದು ಏನು ಸರ್ ಆಕ್ಚುಲಿ? ನಿಮ್ಮ ಉತ್ತರ ಏನು, ನಿಮ್ಮ ಸಮರ್ಥನೆ ಏನು?
ಸರ್, ನಿಜವಾಗ್ಲೂ ನೀವು ಕೇಳಿದ್ದು ಒಳ್ಳೆಯ ಪ್ರಶ್ನೆ.
ಹಾಂ ಸರ್.
ನೋಡ್ರಿ, ಸುವರ್ಣಲತಾ ಗದ್ಗೆಪ್ಪಗೌಡರು ಹುಬ್ಬಳ್ಳಿಯಲ್ಲಿ ನಮ್ಮ ಸ್ಕೂಲ್ ಇದೆ ಸರ್.
ಹಾಂ ಹಾಂ
ನಮ್ಮ ಸ್ಕೂಲ್ ಇದೆ ಸರ್.
ಹಾಂ ರೀ.
1300 ಮಕ್ಕಳು, ಏಡೆಡ್ ಸ್ಕೂಲ್ ಸರ್, ಎಲ್ಲ ಪಾರದರ್ಶಕವಾಗಿದೆ ಸರ್.
Okay okay.
Suvarnalatha ಗದ್ಗೆಪ್ಪಗೌಡರು ನನ್ನ ಸಹೋದರಿ ಇದ್ದಂಗೆ ಸರ್ ಆಕಿ. ಹ್ಞೂ ಸರ್.
ಹಾಂ ಹಾಂ ಹಾಂ.
ನಂಬರ್ 1 ನನ್ನ ಸಹೋದರಿ ಇದ್ದಂಗೆ. ವೈಯಕ್ತಿಕವಾಗಿ ಅವರಿಗೆ ನನಗೆ ಏನೂ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ವೈಯಕ್ತಿಕವಾಗಿ ಅವರಿಗೆ ನನಗೆ ಯಾವುದೋ ಸಂಪರ್ಕ ಇಲ್ಲ, ಏನಿಲ್ಲ. ಅವರು ಈ ಹಿಂದೆ ನನಗೆ ಸ್ಕೂಲ್ಗೆ ನಮಗೆ ಸಹಾಯ ಕೇಳಕ್ಕೆ ಬಂದಿದ್ದಾರೆ ಸರ್, ಒಂದಿಬ್ಬರು ಹುಡುಗರು ಕರ್ಕೊಂಡು.
ಹಾಂ ಹಾಂ ಹಾಂ.
ಏನಂತ ಅದೇನಾಯ್ತು ಸರ್, ಮುಂಚೆ ಮಕ್ಕಳಿಗೆ ಆಧಾರ್ ಕಾರ್ಡ್ ಇರಲಿಲ್ಲ ಸರ್. ಏನು ಸರ್, ಆಧಾರ್ ಕಾರ್ಡ್ ಇರಲಿಲ್ಲ.
ಓಕೆ ಓಕೆ. ಹಾಂ,
ಅದು ಈ ನಂತರ ಸರ್ಕಾರದವರು ಪ್ರತಿಯೊಂದು ಮಗುಗೆ ಆಧಾರ್ ಕಾರ್ಡ್ ಮಾಡಿದ್ರು. ಅದಕ್ಕಿಂತ ಮುಂಚೆ ಅವರು RT ದುಡ್ಡು ಬರ್ತಿತ್ತು ಸರ್ ಮಕ್ಕಳ ಮೇಲೆ.
ಹೌದು.
ಆ ದುಡ್ಡು ಬರ್ತಿತ್ತು ಸರ್. ಅದು ಯಾರ್ಯಾರ ಹೆಸರು ಒಂದು 3-4 ಮಂದಿ ವಿದ್ಯಾರ್ಥಿಗಳ ಹೆಸರಾಗಿ ಅವ್ರ ದುಡ್ಡು ಬರ್ತಿತ್ತೇನೋ ಅದು ಇದಿತ್ತು.
ಹ್ಮ್
ಅದು ಇದು ಏನು ಆಧಾರ್ ಕಾರ್ಡ್ ಆದ್ಮೇಲೆ ಅವು ಟ್ರಾನ್ಸ್ಪರೆನ್ಸಿ ಪಾರದರ್ಶಕ ಇದಾದ್ಮೇಲೆ ಅವರು ಮಕ್ಕಳೇ ಇಲ್ಲಲ್ಲ ಸರ್, ಅದು ಇದು ನಿಂತ್ಕೊಂಡ್ಬಿಡ್ತು ಸರ್.
ಹ್ಮ್
ಅದು ಏನು ದುಡ್ಡು ಬರೋದು ನಿಂತ್ಕೊಂಡ್ಮೇಲೆ ಅವರು BE ಅವರು DDP ಅವರು ಇನ್ಸ್ಪೆಕ್ಷನ್ ಬಂದ್ರು ಸರ್.
ಓಕೆ. ಹ್ಮ್
ಅವರು ಇನ್ಸ್ಪೆಕ್ಷನ್ ಬಂದು ಮಕ್ಕಳೇ ಇಲ್ಲ ಏನಿಲ್ಲ, ಇಷ್ಟು ದಿವಸ ಟೀಚರ್ ಇಲ್ಲ, ಸಿಬ್ಬಂದಿ ಇಲ್ಲ, ಮತ್ತೆ ನಿಮ್ಮ ಸಂಸ್ಥೆ ಅಂತೀರಿ, ಸಂಸ್ಥೆಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿ ಎಲ್ಲ ಇರ್ತಾರೆ, ಮತ್ತೆ ಅವರು ಇಲ್ಲ, ವಾರ್ಡನ್ ಇಲ್ಲ ಅಂತೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಸರ್ಕಾರನ ಅವ್ರ ಶಾಲೆ ಮಾನ್ಯತೆ ರದ್ದು ಮಾಡಿದ್ರು ಸರ್.
ಹ್ಮ್ ಹ್ಮ್ ಈಗ ಮೋಹನ್ ಅವ್ರು, ಈಗ ಎತ್ತಿಗೆ ಜ್ವರ ಬಂದ್ರೆ ಎಮ್ಮಿಗೆ ಬರೀ ಅನ್ನಂಗ ಸರ್ಕಾರ ಮಾನ್ಯತೆ ಅವ್ರ ರದ್ದು ಮಾಡಿದ್ಮೇಲೆ ಈಗ ಮೋಹನ್ ಹಿರೇಮನಿ ಅವ್ರಿಗೆ ಏನ್ ಇರತ್ತೆ ಅಂದ್ರೆ, ಈಗ ನೀವಂತೂ ತಂಗಿ ಅಂತ ಹೇಳ್ಬಿಟ್ರಿ, ಹೌದಾ?
ಆಮೇಲೆ ಅವಾಗ ನನ್ನ ಹತ್ರ ಹೌದು ಸರ್, ಹೌದು ಸರ್, ಹೌದು
ವಿಶೇಷವಾಗಿ ಈಗ ನಾವು ನೋಡಿದ ಪ್ರಕಾರ ನಿಮ್ದು ಇದು ಆಂತರಿಕ ಯುದ್ಧ ಸುಮಾರು FIR ಗಳಾಗಿದಾವೆ ಈ ಕಡೆಗೆ. ಲಾಸ್ಟ್ ಟೈಮ್ ಕೂಡ ಒಂದು ಹಾಂ ರೀ.
ಹೌದು ಸರ್. ನನ್ನ ಮೇಲೆ ಹೌದು ಸರ್, ಸುಮಾರು ಹುಬ್ಬಳ್ಳಿಯಲ್ಲಿ ಒಂದು 4 ಸೆಕ್ಷನ್ ಸರ್, ಎಲ್ಲ ಕಡೆ FIR ಮಾಡ್ಯಾರ ಅವ್ರ ಹೆಣ್ಮಕ್ಳು. ಆಮೇಲೆ ಏನು ಮಾಡ್ತಾರೆ, ನಾನು ವಕೀಲ್ ಅಂತಂದು ಹೇಳಿ ಭಸ್ಮಾಸುರ ಹೆಂಗೆ ತಲೆ ಮೇಲೆ ಸುಟ್ರಿ, ತಲೆ ಮೇಲೆ ಕೈ ಇಟ್ರಿ ಹಂಗೆ ವಕೀಲ್ ಅಂತಂದು ಹೇಳಿ ನಾ ವಕೀಲ್ ಅದನ್ನ ವಕೀಲ್ ಡ್ರೆಸ್ ಮೇಲೆ ಎಲ್ಲರಿಗೂ ಸರ್ ಸುಮಾರು ನೂರಾರು ಜನಗಳಿಗೆ ನಿಮ್ಮ ಕಡೆ ತಂದು ನಿಲ್ಲಿಸ್ತೀನಿ.
ಹ್ಮ್
ಈ ಮಕ್ಕಳಿಗೆ ಸ್ಕೂಲ್ ಫೀಸು ಕಡ್ಡಾಯವಾಗಿ ಉಸುರು ಅಂದ್ರೆ ದಬ್ಬಾಳಿಕೆ ಮಾಡಿ ಉಸುರು ಮಾಡಬಾರ್ದು ಅಂತ ಸರ್.
ಹ್ಮ್
ಈ ಅಮ್ಮ ಕೋರ್ಟ್ ಕೇಸ್ ಹಾಕಿ ಫೀಸ್ ವಸೂಲು ಮಾಡ್ತಾರೆ ಸರ್. ಅವು ನನ್ನ ಹತ್ರ ಬಂದಿದ್ರು, ನಾನು ಹಚ್ಕೊಳ್ಳಿಲ್ಲ. ಅವ್ರು ಏನಂದ್ರೆ ಉದ್ದೇಶ ಸರ್, ಆ ಶಾಲೆನ ನಾನೇ ಬಂದ್ ಮಾಡ್ತೀನಿ ಅಂತ ಅವರಿಗೆ ತಪ್ಪು ಕಲ್ಪನೆ ಸರ್ ನನ್ನ ಮೇಲೆ.
ಹ್ಮ್ ಓಕೆ ಓಕೆ.
ಆಮೇಲೆ ಅದ್ರ ಸಂಬಂಧ ಒಂದು ಮೇನಾ ಸರ್, ಒಮ್ಮೆ ಮೀಟಿಂಗ್ ಆಯ್ತು ಸರ್, ಬಂದಿದ್ರು ನೋಡಿ ಹಿಂಗೆ BO DDB commissioner ಬರ್ತಾ ಇದ್ರು ನಮ್ಮ ಶಾಲೆಗೆ.
ಹ್ಮ್ ಹ್ಮ್
ಅವಾಗ ಕಮಿಷನರ್ ಯಾರಿದ್ರು ಸರ್, ನಮ್ಮ ಮೇಜರ್ ಇವ್ರು ಇದ್ರು ಸರ್, ಹಿರೇಮಠರು.
ಸಿದ್ಧಲಿಂಗಯ್ಯರು. ಹಾಂ.
ಹಾಂ, ಇವ್ರ ಶಾಲೆ ಬಂದೈತೆ ಬರ್ತಾರ ನೋಡ್ರಿ, ನೀವು ನನಗೊಂದು ಅಣ್ಣನ ಸಮಾನ, ಪಕ್ಕದ ಶಾಲೆ ಐತಿ, ನನಗೆ ಯಾರು ಇಲ್ಲ ಹಿಂದೆ ಮುಂದೆ, ನಾನು ಸತ್ತು ನಾಳೆ ಶಾಲೆ ನಿಮ್ಗೆ ಬರ್ತೈತಿ, ಈ ಶಾಲೆ ನಿಮ್ಗೆ ಕೊಡ್ತೀನಿ, ಈ ಶಾಲೆ ಮಕ್ಕಳನ್ನ ಏನ್ ಸರ್ ಶಾಲೆ ನಿಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಇಡ್ರಿ, ಏನ್ ಸರ್ ನಿಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಇಡ್ರಿ, ನಿಮ್ಮ ಟೀಚರ್ ನಮ್ಮ ಶಾಲೆಗೆ ಬಂದು ಕಲಿಸ್ಲಿ, ಅವ್ರು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದ್ಮೇಲೆ ಅವರು ಇದನ್ನ ಮಾಡಲಿ, ಹೋದ್ಮೇಲೆ ನಿಮ್ಮ ಮಕ್ಕಳು ನಿಮ್ಮ ಶಾಲೆಗೆ ಹೋಗಂತ.
ಹ್ಮ್ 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 ಹ್ಮ್
ನಾನಂದೆ, ಏ ಅಂತ ಕೆಲಸ ಮಾಡಂಗಿಲ್ಲಮ್ಮ ನಾವ, ಬೇಕಾದ್ರೆ ಸಾಹೇಬ್ ರಿಕ್ವೆಸ್ಟ್ ಮಾಡ್ಕೊಂಡೆ ನಿಮ್ಗೆ ಏನಾರ ಒಂದು ಅನುಕೂಲ ಮಾಡೋಣ ಅಂತ ಹೇಳಿದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇಂಥ ಒಂದು 2-3 ಇನ್ಸಿಡೆಂಟ್ ಆದಮೇಲೆ ನನ್ನ ಮೇಲೆ ಬೇಜಾರು ಮಾಡ್ಕೊಂಡು ಈ ರೀತಿ ಆಧಾರ ರಹಿತ ಸರ್ ಆರೋಪ ಮಾಡ್ತಾರೆ. ಆಮೇಲೆ ಇಡೀ ನಮ್ಮ ಕುಟುಂಬನ ತೇಜೋವಧೆ ಮಾಡ್ತಿದ್ದಾರೆ ಸರ್ ಎಲ್ಲರೂ. ನಮಗೆ ಬೆಂಗಳೂರಲ್ಲಿ ನಮ್ಮ ಹಳೆಯರ ಅವ್ರೇನು ಗೊತ್ತೇ ಇಲ್ಲ, ಅವ್ರ ಹೆಸರು ಹಾಕೋದು, FIR ಮಾಡಿಸೋದು, ಯಾರು ಹೇಳೋರು ಕೇಳೋರು ಸರ್ ನಮಗೆಲ್ಲ ಇಷ್ಟೊಂದು ತೊಂದರೆ ಕೊಡ್ತಾರೆ
ಈಗ ಆಕ್ಚುಲಿ ನೀವು DDPIಗೆ ಕಚೇರಿಗೆ ಹೋಗಿದ್ದು ಏನು ಸರ್?
ಸರ್.
ಅದು CCTV ನಲ್ಲಿ ಬಂದಿದ್ದು ನಿಮ್ ಕೆಲ್ಸಕ್ಕೆ ಹೋಗಿದ್ರಾ?
ಸರ್ ಏನಂದ್ರೆ ಸರ್, ಸರ್ ನಂದು ಏನಂದ್ರೆ ಸರ್, ನಂದು 12 ಲಕ್ಷ ಅನುದಾನ ಬಿಡುಗಡೆ ಆಗಿದ್ದಿಲ್ಲಲ್ಲ, ನಮಗೆ ಒಂದು CRE ಒಂದು ಇದೆ ಸರ್ ಬೆಳಗಾವದಲ್ಲಿ, ಏನು ಸರ್ ನಮ್ದು ಒಂದು ಅಲ್ಲೇ ನಮ್ಮ SC/ST ದುಡ್ಡುಗಳನ್ನು ಸರ್ಕಾರ ಬಿಡುಗಡೆ ಆಗಿದ್ದನ್ನ ಪರತ್ ಕಳ್ಸಂಗಿಲ್ಲ ಸರ್ ಅವ್ರು ಕೊಡ್ಬೇಕಾದ್ರೆ.
ಹ್ಮ್ ಹೌದೌದು. ಹ್ಮ್ ಓಕೆ.
ಇವರು ಸುಳ್ಳು ಬರೀ ಇದೊಂದು ಆಧಾರದ ಮೇಲೆ ಈ ಶಾಲೆ ಇಲ್ಲಿಗೆಲ್ಲ ಐತಿ, ಇವ್ರು SC/ST ಜನ ಅಂತ ದೂರು ಕೊಟ್ಟಿದ್ರು ಅವ್ರು. ಈ ದೂರನ್ನು ಆಧರಿಸಿ
ಯಾರು ಸುವರ್ಣ ಮೇಡಮ್ ಅವ್ರು ದೂರು ಕೊಟ್ಟಿದ್ರಾ?
ದೂರು ಕೊಟ್ಟಿದ್ರು ಸರ್ ಸಮಾಜ ಕಲ್ಯಾಣ ಇಲಾಖೆಗೆ.
ಸೊ ಅವ್ರದ್ದು ಆ ದೂರಿನ ಬೇಸಿಸ್ ಮೇಲೆ ಅದು ಸ್ಟಾಪ್ ಆಗಿತ್ತಾ?
ಸ್ಟಾಪ್ ಮಾಡಿದ್ರೆ ವಾಪಸ್ ಕಳಿಸ್ಬಿಟ್ರೆ ಸರ್ ಗೌರ್ಮೆಂಟ್ಗೆ. ಒಮ್ಮೆ ದುಡ್ಡು ವಾಪಸ್ ಹೋದ್ರೆ ಸರ್ಕಾರದಾಗ ದುಡ್ಡು ತರೋದು ಭಾಳ ಕಷ್ಟ ಐತೆ ಸರ್.
ಹ್ಮ್ ಹ್ಮ್
ಅದು ನಮ್ಗೆ ಕೋಲೆ ಕಟ್ಟಡ, ಶಾಲಾ ಕಟ್ಟಡ ಕೊಡ್ತಿದ್ರು ಸರ್ ವಾಪಸ್.
ಹೌದೌದು. ಹ್ಮ್
ಅದಕ್ಕೆ ನಾನೇನು ಮಾಡಿದೆ, ಮುಂದೆ ನಮ್ಮ SC/ST ಕಮಿಟಿಗೆ ನಾನು CRCL complaint ಮಾಡಿದೆ ಸರ್. ಅವ್ರು ಇಮಿಡಿಯೇಟ್ ಆಕ್ಷನ್ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಹ್ಮ್
ಆ ಕಾಪಿನ ನಾನು DGP office ಕೊಡಕ್ಕೆ ಬಂದೆ ಸರ್.
ಓಕೆ ಓಕೆ.
ಬಂದಾಗ ನನ್ನ ಜೊತೆ ಈ ಕೆಲವೊಂದು ದಲಿತ್ ಲೀಡರ್ಸು ಅವರು ಅಲ್ಲಿದ್ದರು ಸರ್. ಅವ್ರು ನನ್ನ ಜೊತೆ ಬಂದಿಲ್ಲ, ಅವರು ಕಾರಣ ಬಂದಿದ್ದು ನಾನು ಅಷ್ಟೇ ಏನು ಸರ್.
ಹಾಂ ಹಾಂ.
ಅವಾಗ ನಾನು ಬಂದ ಮೇಲೆ ಇವ್ರಲ್ಲಿ ಬಂದ್ರು ಸರ್. ಇವ್ರು ಬಂದು ನನ್ನ ನೋಡಿದ ತಕ್ಷಣ ಅವ್ರು ನಮ್ಮ ಜೊತೆ ಇದ್ದವ್ರು ಒದಾಡಿದ್ರು ಸರ್.
ಹ್ಮ್
ಅವ್ರು ಒದಾಡಿ ಅವರು ವಿಡಿಯೋ ಮಾಡಕ್ಕುಂಟ್ರು ಸರ್.
ಹ್ಮ್.
ಅವ್ರದ್ರಲ್ಲಿ ಒಬ್ರು ಅವ್ರು ಕಲ್ತವ್ರು ಇದ್ರು, ನನ್ನ ಪರ್ಮಿಷನ್ ಇಲ್ಲದೆ, ವಿತೌಟ್ ನನ್ನ ಪರ್ಮಿಷನ್ ನನ್ನ ಫೋಟೋ ಹೆಂಗೆ ತೆಗಿತಿ, ವಿಡಿಯೋ ಹೆಂಗೆ ಮಾಡಕ್ಕುಂತಿ ಅಂತಂದ್ರೆ ಸರ್ ಅವ್ರು.
ಓ, ಇವರು ಮೇಡಮ್ ಅವರು ಅವ್ರದ್ದು ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ರಾ?
ಹ್ಞೂ ಸರ್, ಅವ್ರದ್ದು ವಿಡಿಯೋ ಮಾಡಂತಿದ್ರು, ಅವ್ರದ್ದು ನಂದು ಎಲ್ಲಾರ್ದು ಸರ್.
ಹ್ಮ್
ಅಲ್ಲೇ ಇವನ್ ಸಿಬ್ಬಂದಿ ಗಿಬ್ಬಂದಿ ಎಲ್ಲಾರು ಮಾಡಕುಂತಿದ್ರು. ಇವ್ರು ಏನಂದ್ರೆ, ನೀನು ವಿಡಿಯೋ ಮಾಡ್ಕೊ ಏನು ಮಾಡ್ಕೊ, ನಮ್ದು ಯಾಕೆ ಮಾಡಕುಂತಿ ಏನಂತಂದು ಇವ್ರು ಕೇಳಿದ್ರಿ ಸರ್.
ಹ್ಮ್ ಹ್ಮ್
ಅಂತಂದು ಹೇಳಿ ನೀವೆಲ್ಲರೂ ಅವನಿಂದ ಬಂದಿರಿ ನೀವು ಅಂತ ಭಯ ಕೆಟ್ಟದಾಗ ಭಯ ಕುಂತ ಸರ್.
ಹ್ಮ್ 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 ಹ್ಮ್
ಏನು ಅದು ಭಯ ಕುಂತ್ರೆ ಅವ್ರು ಏನು ಮಾಡಿದ್ರು, ಹೌದಾ ಸರಿ ಅಂತ ಅವ್ರು ವಿಡಿಯೋ ಮಾಡಕ್ ಕುಂತ್ರು ಸರ್. ಅವ್ರ ಮೊಬೈಲೇ, ಅವ್ರ ಕಡೆ ಒಬ್ಬ ಹುಡುಗ ವಿಡಿಯೋ ಮಾಡಿದ ತಕ್ಷಣ ಈ ಅಮ್ಮ ಸಿಟ್ಟಾಗಿ ಸುವರ್ಣ ತೆಗೆದು ಬಿಟ್ರು, ಅವ್ರ ಮೊಬೈಲ್ ಕಸ್ಕೊಂಡ್ಬಿಟ್ರು ಸರ್.
ಹ್ಮ್. ಓಕೆ ಓಕೆ.
ಅವ್ನ ಮೊಬೈಲ್ ಕಸ್ಕೊಂಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್.
ಅವ್ರು ಏನು ಮಾಡಿದ್ರು, ಹೇ ನಂದು ಯಾಕೆ ಮೊಬೈಲ್ ಕಸ್ಕೊಂತೀನಿ, ನೀ ವಿಡಿಯೋ ಮಾಡೋದು ನಂದು ಯಾಕೆ ಮೊಬೈಲ್ ಕಸ್ಕೊಂತೀನಿ ಅಂತ ಹೇಳಿದ್ಮೇಲೆ ಇವರು ಇವ್ರದ್ದು ಮೊಬೈಲ್ ಕಸ್ಕೊಂಡ್ರು, ಅವ್ರದ್ದು ಮೊಬೈಲ್ ಕಸ್ಕೊಂಡ್ರು ಸರ್.
Okay okay okay.
ಎರಡು ಮೊಬೈಲ್ ಅವ್ರು ಕಸ್ಕೊಂಡ್ಬಿಟ್ರು ಸರ್.
ಓ, ಈಗ ಹಂಗಾದ್ರೆ ಈಗ CCTVನಲ್ಲಿ ಬಂದಿದ್ದು ಒಬ್ರಿಗೊಬ್ರು ಮೊಬೈಲ್ ಕಸ್ಕೊಂಡಿದ್ದು ಕೊಟ್ಟಿದ್ದು ಆಗಿದೆ ಅಂತ ಹೇಳ್ತೀರಿ ನೀವು.
ಹಿಂಗಾದ್ಮೇಲೆ ನಾನು ಅಲ್ಲೇ ಪ್ರೆಸೆಂಟ್ ಇದ್ದೆ ಸರ್. ಹೌದು ಸರ್, ಹೌದು ಸರ್, ಅದಕ್ಕೆಲ್ಲ ಘಟನೆ ಆಯ್ತು ಸರ್.
ಈಗ FIR ನಲ್ಲಿ ಅವ್ರು ಹೇಳಿದ್ದು ನನಗೆ 12 ತೊಲಿ ಮಂಗಲ್ಯ ಚೈನ್ ತಗೊಂಡಿದ್ದಾರೆ, ಒಂದು ಮೊಬೈಲ್ ತಗೊಂಡಿದ್ದಾರೆ, ಹಿಂಗ್ ಬೈದ್ರು, ಆಮೇಲೆ ವಾಪಸ್ಸು 6ನೇ ತಾರೀಕು ಕೊಟ್ರು, 5ನೇ ತಾರೀಕು ಬಿಟ್ಟು ಅಂತ ಹೇಳಿದ್ರು, ಹೌದಾ?
ಹಾಂ, ಸುಳ್ಳು ಸರ್, ಅದೆಲ್ಲ ಸುಳ್ಳು ಸರ್. ಅಂದ್ರೆ ಇವ್ರ ಮೊಬೈಲ್ ಕಸ್ಕೊಂಡಿದ್ರೆ ಸರ್, ಇವ್ರಿಗೆ ಅವ್ರಿಗೆ ನಡೀತಿಲ್ಲ, ಇದು ನನ್ಗೆ ಬೇಡ ಅಂತ ಹೇಳಿ ಅದೆಲ್ಲ ಬಂಗಾರಿಗೆಲ್ಲ ಸುಳ್ಳು ಸರ್.
ಹ್ಮ್ ಹ್ಮ್.
ಅದೆಲ್ಲ ಅಂಥ ಜನ ಯಾರಿಲ್ಲ ಸರ್.
ಈಗ ನಂದು ಡಾಟಾ ಡಿಲೀಟ್ ಮಾಡಿದ್ರು ಅಂದ್ರೆ ವಿಡಿಯೋ ಮಾಡ್ಕೊಂಡು ಡಿಲೀಟ್ ಮಾಡಿದ್ರು ಅಂತ ಹೇಳ್ತೀರಾ ನೀವು?
ಇಲ್ಲ ಸರ್, ಅದನ್ನೇನು ನನಗೆ ಮಾಹಿತಿ ಇಲ್ಲ ಸರ್. ಆದರೆ ಈ ಹಿಂದೆ ಒಮ್ಮೆ ಹುಬ್ಬಳ್ಳಿಯಲ್ಲಿ ನಮ್ಮ ಆಫೀಸ್ ಮುಂದೆ ಒಂದು RN city Kalyana Mantapa ಇದೆ ಸರ್.
ಹ್ಮ್. ಹಾಂ.
ಅಲ್ಲಿ ಇವ್ರು ಬಂದಾಗ ತಾವೇ ಕಾರ್ ಇಟ್ಟು ಅದೇನು ನನಗೆ ಮಾಹಿತಿನೇ ನಾ ಇಲ್ಲ ಇಲ್ಲ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಸರ್.
ಹ್ಮ್
10,000 ರೂಪಾಯಿ ಗ್ಲಾಸ್ ಹೊಡೆದು ಕಳುವು ಮಾಡೀನಿ ಅಂತೇಳಿ ಸಬರ್ಬನ್ ಪೊಲೀಸಲ್ಲಿ FIR ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನ ಮತ್ತೆ ನಮ್ಮ ಮನೆಗೆ ಬಂದು ಎಲ್ಲ CC camera check ಮಾಡಿ ನಾನು ಅವಾಗ ರಾತ್ರಿ 10 ಗಂಟೆಗೆ ಮನೆಗೆ ಹೋಗಿ ಮಕ್ಕೊಂಡ್ರೆ ಬೆಳಿಗ್ಗೆ 6 ಗಂಟೆ 6:30 7 ಗಂಟೆಗೆ ನಾನು ವಾಕಿಂಗ್ ಬರ್ತೀನಿ ಸರ್. ಅಲ್ಲಿ ಮಟ್ಟ CC ಎಲ್ಲ ಚೆಕ್ ಮಾಡಿ ಅದು ಬಿ ರಿಪೋರ್ಟ್ ಹಾಕಿರಿ ಸರ್, ಎಲ್ಲಾನು ಚೆಕ್ ಮಾಡಿ.
ಹ್ಮ್. ಓಕೆ.
ಅದು ನಾನು 12 ಏನೋ 1 ಗಂಟೆಗೆ 2 ಗಂಟೆಗೆ ನಾನು ಕಳುವು ಮಾಡಿ ಅಂತಂದು ಕಂಪ್ಲೇಂಟ್ ಮಾಡಿದ್ದೆ ಸರ್.
ಅಂದ್ರೆ ಈಗ ಮೋಹನ್ ಹಿರೇಮನಿ ಅವರಿಗೆ ಇದು FIR ಮೊದಲೇದು ಅಲ್ಲ ಕೊನೆಯದು ಅಲ್ಲ ಅಂತ ಹೇಳ್ತಿದ್ರ ಹೇಗೆ ಇದು?
ಎಸ್ ಎಸ್ ಸರ್, ಈಗ ತಮ್ಮ ಗಮನಕ್ಕೆ ಹೇಳ್ತೀನಿ ಸರ್, ಒಂದು ರಿಕ್ವೆಸ್ಟ್. ಈ FIR first ಅಲ್ಲ, ಕೊನೆಯದಲ್ಲ, ಭಾಳ ಆಗಿದಾವೆ. ಎಲ್ಲ ಇಲಾಖೆ, ಶಿಕ್ಷಣ ಇಲಾಖೆದವ್ರಿಗೂ ಗೊತ್ತು, ಅವ್ರು 4-7 ಮಂದಿ ಮೇಲೆ ಎದುರಿಸಿ ನಿಮಗೆಲ್ಲ ಅದು ಪೊಲೀಸ್ ಇಲಾಖೆಯವ್ರ ಮೇಲೇನು ಲೋಕಾಯುಕ್ತಕ್ಕೆ ಹಾಕಿದ್ದಾರೆ ಸರ್. ಆಮೇಲೆ ಶಿಕ್ಷಣ ಇಲಾಖೆಯವ್ರಿಗೆ, ಆಮೇಲೆ ಇವರು ಯಾರು ನಮ್ಮ ಸಮಾಜ ಎಲ್ಲ ಇಲಾಖೆಗಳಿಗೆ ಲೋಕಾಯುಕ್ತ ಬರಿತೀನಿ. ಲೋಕಾಯುಕ್ತ ನಾನು ಎಲ್ಲರಿಗೂ ಮನವಿ ಮಾಡ್ಕೊಂಡಿದ್ದೀನಿ ಸರ್. ಎಲ್ಲ ಈ ಬಾರ್ ಕೌನ್ಸಿಲ್ ಅವ್ರು ಈ ರೀತಿ ಮಾಡಕ್ ಈ ರೀತಿ ಮಾಡಂತಾರ ಏನ್ ನೋಡ್ರಿ, ವೈಯಕ್ತಿಕ ಏನಿಲ್ಲ ಸರ್ ನಮ್ಗೆ, ನಮ್ಮ ಸಹೋದರ ಸಮಾನ ಆಕೆ, ನಮ್ಮ ತಂಗಿ ಸಮಾನ. ಏನ್ ಸರ್ ಈಗಲೂ ಸರ್?
ಈಗ ಮೋಹನ್ ಹಿರೇಮನಿ ಆಮೇಲೆ ಸೋಮಪ್ಪ ಕಮ್ಮಾರು, ಲಕ್ಷ್ಮಣ್ ದೊಡ್ಡಮನಿ ಅಂತೇಳಿ ಇನ್ನೊಂದಿಷ್ಟು ಮಂದಿ ಅಂತೇಳಿ 4 ಮಂದಿ ಮೇಲೆ FIR ಮಾಡಿದ್ದಾರೆ ಈಗ, ಹೌದಾ? ಈಗ ಸೋಮಪ್ಪ ಅವರು ಲಕ್ಷ್ಮಣ್ ಅವರು ನಿಮ್ ಜೊತೆಗೆ ಬಂದವರ ಅಥವಾ ಅಲ್ಲಿ ಇದ್ದವರ ಹೇಗೆ ಅದು?
ಹಾಂ ಹೌದು ಸರ್, ಮಾಡಿದ್ದಾರೆ ಸರ್. ಇಲ್ಲ, ಅಲ್ಲಿ ಇದ್ದವ್ರು ಸರ್ ಅವರು ಅಲ್ಲಿ ಇದ್ದವರು.
ಹ್ಮ್ ಹ್ಮ್.
ಆಮೇಲೆ ಅವ್ರ ಮೇಲೇನು ಒಂದು ಅಟ್ರಾಸಿಟಿ ಕೇಸ್ ಮಾಡಿರಂತ ಕೇಳ್ಪಟ್ಟಿನಿ ಸರ್ ನಾನು.
ಯಾರ ಮೇಲೆ?
ಅವ್ರ ಮೇಲೆ FIR, ಇವರು ಲಕ್ಷ್ಮಣ್ ದೊಡ್ಡಮನೆಯವ್ರು ಏನು ಇವರು ಮೇಲೆ ಮಾಡಿದ್ರಲ್ಲ, ಅವ್ರ ಮೇಲೆ ಬೈದ್ರಲ್ಲ ಅವರು, ಅವ್ರ ಮೇಲೆ ಒಂದು ಅಟ್ರಾಸಿಟಿ ಜಾತಿ ನಿಂದನೆ ಕೇಸ್ ಆಗಿತ್ತು ಅಂತ ಕೇಳ್ಪಟ್ಟೆ ಸರ್.
ಹ್ಮ್ ಹ್ಮ್. ಓಕೆ ಓಕೆ. ಈಗ ಸಬರ್ಬನ್ ನಲ್ಲಿ ಕೇಸ್ ಕೌಂಟರ್ ಕೇಸ್ ಆದಂಗೆ ಈಗ.
ಹಾಂ ಆಗಿದೆ ಸರ್, ಆಗಿದೆ ಸರ್.
ಓಕೆ.
ಆ್ಯಕ್ಚುಲಿ ನನಗೆ ಸಂಬಂಧ ಇಲ್ಲ ಸರ್, ಆದರೆ ಈ ನಾವು ಸಾರ್ವಜನಿಕ ಇದರಲ್ಲಿ ಇರೋದ್ರಿಂದ ಮೋಸ್ಟ್ಲಿ ಇದ್ರ ಹಿನ್ನೆಲೆ ಯಾರೋ ಇರಬೇಕು ಅಂತ ನನಗೆ ಅನಿಸುತ್ತೆ ಸರ್.
ಹ್ಮ್. ಈಗ ಏನು, ಈಗ ನೀವು ರಾಜಕೀಯದಲ್ಲಿ ಇದ್ದೀರಿ, ಕಾಂಗ್ರೆಸ್ ಇದ್ದೀರಿ, ಹಿಂಗಾಗಿ ಏನಾದ್ರು ಯಾರಾದ್ರೂ ನಿಮ್ಗೆ ಕತ್ತಲಲ್ಲಿ ಕಲ್ಲು ಹೋಗಿಸ್ತಾ ಇದಾರೆ ಅಂತ ನಿಮ್ ಪ್ರಕಾರ ನೀವು ಹೇಳ್ತಾ ಇದ್ದೀರಿ.
ಇದ್ರ ಹಿನ್ನೆಲೆ ಹೌದು ಸರ್, ಖಂಡಿತ ಸರ್, ಖಂಡಿತ ಇದೇನೋ ಇರ್ಬೇಕು. ಯಾಕಂದ್ರೆ ಇಷ್ಟೊಂದು ನಮ್ಗೆ ಏನಿಲ್ಲ, ಇಷ್ಟೊಂದು ತಲೆ ಕೆಡಿಸ್ಕೊಂಡು ನನ್ನ ಮೇಲೆ ಇದು ಮಾಡ್ಬೇಕಂದ್ರೆ ಯಾರು ಕಾಣದ ಕೈಗಳು ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ
ಹಾ. ಹ್ಮ್. ಈಗ ಮೋಹನ್ ಅವ್ರೆ, ಈಗ ಮುಂಚೆ ಏನಾದ್ರು ಏನ್ ತಂಗಿ ಅಂತ ಹೇಳಿದ್ರಲ್ಲ, ಈಗ ತಂಗಿ ಅಣ್ಣನಾಗಿ ಯಾಕೆ ಹಿಂಗ್ ಮಾಡ್ತಿದ್ರಿ ಅಂತ ಕೂತ್ಕೊಂಡು ಯಾವಾಗಾದ್ರೂ ಮಾತಾಡಿದ್ದು ಕ್ಷಣಗಳಿದಾವ?
ಸರ್. ಮಾತಾಡೀನಿ ಸರ್. ಒಮ್ಮೆ ನಮ್ಮ ಆಫೀಸಿಗೆ ಬಂದಿದ್ರು ಸರ್ ಅವರು, ಒಮ್ಮೆ ಅವರೇ ಸ್ವತಃ ಬಂದಿದ್ರು.
ಹಾ. ಹ್ಮ್.
ಅವಾಗ ಮಾತಾಡಿ ಹೇಳಿದೆ, ಅದೇನಾಯ್ತು ಅವ್ರಿಗೆ ಕೆಲವೊಂದು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಂದಾಗ ನಾನು ಒಪ್ಪಲಿಲ್ಲ ಸರ್ ನನ್ನ ಮನಸ್ಸು.
ಹಾ ಹಾ.
ಅವಾಗ ನನ್ನ ಮೇಲೆ ಅವರು ಬೇಜಾರಾಗಿ ದೂರ ಆಗಿಬಿಟ್ರು ಸರ್.
ಅಂದ್ರೆ ಈಗ ಆಧಾರ್ ಕಾರ್ಡ್ ಕೊಡಿಸ್ರಿ, ಮಕ್ಕಳನ್ನ ನಿಮ್ ಸಂಸ್ಥೆ ಕೊಟ್ಟು ತಗೊಳ್ರಿ ಅನ್ನೋದಕ್ಕೆ ಅದನ್ನ ಹೇಳ್ತಾ ಇದ್ರಿ.
ಅವ್ರ ನಮ್ಮ ಸ್ಕೂಲಲ್ಲಿ ಇರ್ತಕ್ಕಂಥ ನಮ್ದು ನಮ್ಮ ಸಂಖ್ಯೆ ಭಾಳ ಐತೆ ಸರ್ ಸ್ಕೂಲಲ್ಲಿ.
ಇಲ್ಲಿಗಲ್ ಅಂದ್ರೆ ಆ ರೀತಿ ಹೇಳ್ತಾ ಇದ್ರಿ. ಹ್ಮ್
ನಿಮ್ಮದು ಅವ್ರು ಇನ್ಸ್ಪೆಕ್ಷನ್ ಬಂದಾಗ ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಯಲ್ಲಿ ಕೂಡಿಸ್ರಿ, ಅವ್ರ ತಲೆ ಎನ್ಸ್ಕೊಂಡು ಹೋಗ್ತಾರ, ಮತ್ತೆ ನಿಮ್ಗೆ ಏನಾರ ಬೇಕಾದ್ರೆ ಕೊಡ್ತೀನಿ, ಮುಂದೆ ಶಾಲೆ ನಿಮಗೆ ಕೊಡ್ತೀನಿ ಅಂತೆಲ್ಲ ಅಂದ್ರೆ ಇಲ್ಲ ಇಲ್ಲ ಬೇಡಮ್ಮ, ನಮ್ಗೇನು ಇದು ಮಾಡ್ಬೇಕಂತಿಲ್ಲ, ಒಂದು ಸಾರ್ವಜನಿಕ ಶಿಕ್ಷಣ ಸಂಸ್ಥೆ ನಡೆಸಬೇಕು, ಬಡವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಮಾಡೀನಿ ಸರ್.
ಹ್ಮ್ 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 ಹ್ಮ್.
ಹ್ಞೂ ಸರ್.
ಸೊ ಒಟ್ಟಾರೆ ಈಗ ಇದ್ರ ಬಗ್ಗೆ ಕೊನೆಯದಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ವೀಕ್ಷಕರಿಗೆ? ಅಂದ್ರೆ ಇದು
ಸರ್, ವೀಕ್ಷಕರು ಏನು ಇಷ್ಟಪಡ್ತೀನಿ ಅಂದ್ರೆ, ಇವ್ರೇನು ನನ್ನ ಮೇಲೆ ಸುಳ್ಳು ಅಪಾದನೆ ಮಾಡ್ತಾ ಇದ್ದಾರೆ, ಅದೆಲ್ಲ ಸುಳ್ಳು.
ಹ್ಮ್ ಹ್ಮ್
ನಾನು ಅಂತ ಯಾವುದನ್ನು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡೋ, ಸಮಾಜದಲ್ಲಿ ಸಾರ್ವಜನಿಕ ಕೆಲಸ ಮಾಡಿಕೊಂಡು ನಾವು ಕೂಡ ಮುಂದೆ ಒಂದೇನೋ ಸಮಾಜ ಸೇವೆ ಮಾಡ್ಕೊಂಡು ಹೋಗ್ಬೇಕಂತ ಹಿಂದಿಂದ ನಾವು ಹೋರಾಟದಿಂದ ಬಂದವರು ಸರ್. ಅದಕ್ಕೆ ಸಾರ್ವಜನಿಕ ಹೇಳೋದಿಷ್ಟೇ, ನನ್ನ ಮೇಲೆ ಸುಳ್ಳು ಅಪಾದನೆ ಮಾಡ್ತಿದ್ದಾರೆ, ದಯವಿಟ್ಟು ತಾವೆಲ್ಲರೂ ಗಮನಿಸ್ಬೇಕಂತ ಹೇಳ್ತೀನಿ sir.
Okay, ಧನ್ಯವಾದ ಮೋಹನ್ ಅವರು ಮಾತಾಡೋದಕ್ಕೆ.
Thank you sir, thank you very much.
Okay.
ನಮಸ್ಕಾರ.